ದಕ್ಷಿಣ ಭಾರತದ ಒಂದು ಚಿಕ್ಕ ಹಳ್ಳಿ ಅಗಸನಹಳ್ಳಿ. ಅಲ್ಲೊಬ್ಬ ಬಾಲಕನು ದೊಡ್ಡ ಕನಸು ಬೆಳೆಸಿದ್ದ. ಅವನ ಹೆಸರು ಅರ್ಜುನ್. ಬಡತನ, ಸಮಸ್ಯೆಗಳು, ಅನುಕೂಲತೆಗಳ ಕೊರತೆ. ಆದರೆ ಅವನ ಒಂದು ಕನಸು ಮಾತ್ರ ಗಟ್ಟಿಯಾಗಿ ಜೀವಂತವಾಗಿತ್ತು. ಭಾರತದ ಸೇನೆ ಸೇರಬೇಕು, ದೇಶ ಸೇವೆ ಮಾಡಬೇಕು ಎನ್ನುವುದು. ಅವನ ತಂದೆ ಕೂಲಿ ತೋಟಗಾರ. ಮನೆಗೆ ದಿನಗೂಲಿ ಬಂದರೆ ಮಾತ್ರ ಊಟ, ಇಲ್ಲದಿದ್ದರೆ ಹೊಟ್ಟೆ ಖಾಲಿ. ಆದರೆ ಅರ್ಜುನ್ ಬಾಲ್ಯದಿಂದಲೇ ಪ್ರಭಾವಿತನು. ಸೇನೆಯಲ್ಲಿ ಸೇವೆ ಮಾಡಿದ ತನ್ನ ಚಿಕ್ಕ ಮಾವನಿಂದ ಅವನು ಕೇಳುತ್ತಿದ್ದ ಗಡಿಪಡೆಯ ಕಥೆಗಳು, ದೇಶಕ್ಕಾಗಿ ಕೊಡುಗೆ ನೀಡಿದ ಸೈನಿಕರ ಜೀವನ ಚರಿತ್ರೆಗಳು ಎಲ್ಲವೂ ಆ ಬಾಲಕನ ಮನಸ್ಸಿನಲ್ಲಿ ಆಳವಾಗಿ ಬೆಳೆದು ಬಿಟ್ಟಿತ್ತು. ಅರ್ಜುನ್ ಪ್ರತಿದಿನ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಓಡಾಟ, ಯೋಗ ಹಾಗೂ ಸೇನೆಗೆ ಬೇಕಾದ ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತಿದ್ದ. ಹಳ್ಳಿಯ ಮಕ್ಕಳು ಇದನ್ನು ನೋಡಿ ಆಶ್ಚರ್ಯಪಟ್ಟರು. ಯಾಕಪ್ಪ, ಯಾಕೆ ಹೀಗೆ ಮಾಡ್ತೀಯ ಅಂತ ಕೇಳ್ತಾ ಇದ್ರು. ಆಗ ಅರ್ಜುನ್ ಹೇಳ್ತಾ ಇದ್ದ, ನಾನು ಸೈನಿಕ ಆಗ್ತೇನೆ, ನಾನು ದೇಶಕ್ಕಾಗಿ ಒಳ್ಳೆಯ ರೀತಿಯಲ್ಲಿ ಸಜ್ಜಾಗಬೇಕು ಎನ್ನುತ್ತಿದ್ದ. ಪದವಿ ಪೂರೈಸಿದ ನಂತರ ಅವನು ಭಾರತೀಯ ಸೇನೆಗೆ ಅರ್ಜಿ ಸಲ್ಲಿಸಿದ. ಫಿಟ್ನೆಸ್ ಪರೀಕ್ಷೆಯಲ್ಲಿ, ವೈದ್ಯಕೀಯ ಪರೀಕ್ಷೆಯಲ್ಲಿ ಪಾಸಾದರೂ ಸಂದರ್ಶನದಲ್ಲಿ ಆಯ್ಕೆಯಾಗಲಿಲ್ಲ. ಹಳ್ಳಿಯ ಜನರು ಕೆಣಕಿದರು, ನೋಡು ನಿನ್ನ ಓಡಾಟ ಏನು ಪ್ರಯೋಜನವಾಯಿತು ಎಂದು ನಕ್ಕರು. ಆಗ ಅರ್ಜುನ್ ಹೇಳಿದ, ನಾನು ಮೊದಲ ಬಾರಿಗೆ ಸೋತಿರಬಹುದು, ಆದರೆ ಒಂದು ದಿನ ನಾನು ಸೇನೆಗೆ ಸೇರೇ ಸೇರುತ್ತೇನೆ ಎಂದು ಹೇಳುತ್ತಿದ್ದ. ಅರ್ಜುನ್ ಎರಡನೇ ಬಾರಿ ಇನ್ನಷ್ಟು ತಯಾರಿ ಮಾಡಿಕೊಂಡು ಮತ್ತೊಮ್ಮೆ ಸೇನೆ ನೇಮಕಾತಿಗೆ ಹಾಜರಾದ. ಈ ಬಾರಿ ಅವನು ಎಲ್ಲ ಹಂತಗಳನ್ನು ಯಶಸ್ವಿಯಾಗಿ ಪಾಸು ಮಾಡಿ ನೈತಿಕತೆ, ಶಿಸ್ತಿನಲ್ಲಿ ಸ್ಪಷ್ಟವಾಗಿ ಹೊಳೆಯುವವನಾಗಿ ಹೊರಹೊಮ್ಮಿದ. ಅವನು ಸೇನೆ ಸೇರಿದ ದಿನ ಅಪ್ಪ ಅಮ್ಮನ ಕಣ್ಣಿನಲ್ಲಿ ನೀರು ತುಂಬಿತ್ತು. ಮನೆ ಮುಂದೆ ಹಳ್ಳಿಯ ಜನರೆಲ್ಲರೂ ಕೊಂಡಾಡುತ್ತಿದ್ದರು. ಅದೇ ಹಳ್ಳಿಯ ಜನರು ಈಗ ಅವನನ್ನು ಹೆಮ್ಮೆ ಪಡುವಂತಾಗಿತ್ತು. ಭಾರತದ ಸೇನೆ ಸೇರಿದ ಹತ್ತು ವರ್ಷಗಳ ನಂತರ ಗಡಿಯಲ್ಲಿ ಉಗ್ರರೊಂದಿಗೆ ನಡೆದ ಎನ್ಕೌಂಟರ್ನಲ್ಲಿ ತನ್ನ ತಂಡವನ್ನು ರಕ್ಷಿಸುವ ಸಾಹಸ ಮಾಡಿದ. ತನ್ನ ಕಾಲುಗಳನ್ನು ಕಳೆದುಕೊಂಡನು. ತನ್ನ ಮನೋಭಾವ, ರಾಷ್ಟ್ರಭಕ್ತಿ ಇನ್ನೂ ಅವನಿಗೆ ಕಡಿಮೆಯಾಗಲಿಲ್ಲ. ಅವನು ಈಗ ಯುವಕರಿಗೆ ತರಬೇತಿ ನೀಡುತ್ತಾ ಇದ್ದಾನೆ. ನೆನಪಿರಲಿ, ಸೋಲು ಅಂತಹದು ಕೇವಲ ಒಂದು ಹಂತ. ಆದರೆ ಹೋರಾಟ ಎಂದರೆ ಜೀವನ ಶಕ್ತಿ ಎನ್ನುತ್ತಾರೆ.